Say hi. Hi. So ಶೇಂಗಾ ಲಾಡು ಇದು. ಸೊ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರೋದು. ಗರ್ಭಿಣಿ ಸ್ತ್ರೀ. ಹೇ ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. So welcome back to my channel Jyothishri Vlogs. So ಇವತ್ತು ನಾನು ನಮ್ಮ ತಂಗಿ ಊರಿಗೆ ಹೊಂಟಿದ್ದೀನಿ. ಸೊ ಅಲ್ಲಿ ಅವ್ರದ್ದು ಊರದ್ದು ಜಾತ್ರೆ ಐತಿ, ಭಾಳ ದೊಡ್ಡ ಪ್ರಮಾಣದಾಗ ಜಾತ್ರೆ ಆಗ್ತೈತಿ. ಸೊ ನಮಗೂ ಕರೆದಾರೆ. ಸೊ ಹಾಗಾಗಿ ನಾವು ಕೂಡ ಹೊರಟಿದ್ದೀವಿ ಇವಾಗ. ನೋಡೋಣ, ಇವತ್ತೊಂದು ಜರ್ನಿ ಲಾಗ್ ಆಗಿರ್ತೈತಿ. ಸೊ ಯಾವ ಥರ ಎಲ್ಲ ಜರ್ನಿ ಹೋಗ್ತೈತಿ ಅಂತ ನಾನೆಲ್ಲ ಕ್ಯಾಪ್ಚರ್ ಮಾಡ್ತೀನಿ. ಸೊ I hope ಈ ವಿಡಿಯೋ ತುಂಬ ಎಂಜಾಯಿಂಗ್ ಆಗಿರ್ತೈತಿ ಅಂತ ನಾನು ಭಾವಿಸ್ತಾ ಇದ್ದೀನಿ. So let's go, already late ಆಗಿದೆ. ಸೊ ಇವಾಗ ನಮ್ಮ ತಂಗಿ ಇವಾಗ ಪ್ರೆಗ್ನೆಂಟ್ ಬೇರೆ ಇದ್ದಾರೆ, ಅವ್ರಿಗೋಸ್ಕರ ನಾನು ಕೆಲವೊಂದು ತಿಂಡಿಗಳನ್ನು ಮಾಡ್ಕೊಂಡಿದ್ದೀನಿ. ಸೊ ಅವಳು ಕುರುಕುಲು ತಿಂಡಿ ಅಂದ್ರೆ ಭಾಳ ಇಷ್ಟ ಅವಳಿಗೆ. ಸೊ ಹಾಗಾಗಿ ತಿಂಡಿಗಳನ್ನು ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ಸೊ ನೋಡಿರಿ, ಇವಾಗ ಚಕ್ಲಿ, ಆಮೇಲೆ ಇದು ಖಾರ ಪೋಳಿ, ಶಂಕರ್ ಪೋಳಿ, ಆಮೇಲೆ ಚೂಡ, ಆಮೇಲೆ ಇದು ಶೇಂಗಾ ಲಾಡು ಇದು. ಸೊ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರೋದು. ಗರ್ಭಿಣಿ ಸ್ತ್ರೀಯರಿಗೆ ಭಾಳ ಚಲೋ ಇದು. ಸೊ ನೋಡ್ರಿ, ಇಷ್ಟಕ್ಕೆ ಇಷ್ಟ ಅಂತ ಹೇಳಿ ತಗೊಂಡು ಹೊಂಟಿದ್ದೀನಿ ನಾನು ಇವಾಗ. ಎಸ್,
ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿತ್ತು ನೋಡ್ರಿ ಅಥಣಿ ಕಡೆ. ನಾವು ಹೋಗಬೇಕಾದ್ರೆ ಪುಣ್ಯಕ್ಕೆ ನೋಡ್ರಿ ಮಳೆಯದೇನಿರಲಿಲ್ಲ, ಕ್ಲೈಮೇಟ್ ಅದೆಲ್ಲ ಚೆನ್ನಾಗಿತ್ತು, ಬಿಸಿಲದಿತ್ತು. ಸೊ ಹಾಗಾಗಿ ಜರ್ನಿ ಸ್ವಲ್ಪ ಈಸಿ ಆಯಿತು ನಮ್ಗೆ. ಇವಾಗ ನಾವು ಅಥಣಿಗೆ ಬಂದು ರೀಚ್ ಆದ್ವಿ. ಸೊ ಇದು ನೋಡ್ರಿ, ಅಂಬೇಡ್ಕರ್ ಸರ್ಕಲ್ ಅಂತಾರೆ ಇದಕ್ಕೆ. ಸೊ ಇದು ನನ್ನ ತವ್ರ ಮನೆ. ಭಾಳ ಖುಷಿ ಆಗ್ತಾಯಿತ್ತು. ತುಂಬ ದಿನ ಆದಮೇಲೆ ನಾನು ಅಥಣಿ ಕಡೆ ಬರ್ತಾಯಿದ್ದೆ. ಸೊ ಭಾಳ ಖುಷಿ ಆಯಿತು ನೋಡಿ ಎಲ್ಲನೂ. ಆಲ್ಮೋಸ್ಟ್ 4 ಗಂಟೆ ಆಗಿತ್ತು ನಾವು ಬರಬೇಕಾದ್ರೆ. ಇನ್ನು ನೋಡ್ರಿ ಇದೇ. ಇನ್ನು ಅಥಣಿಯಿಂದ ಯಾರ್ಯಾರು ನನ್ನ ಲಾಗ್ಸ್ನ ನೋಡ್ತಾ ಇದ್ದೀರಿ, ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ನನಗೂ ಖುಷಿ ಆಗ್ತೈತಿ ನನ್ನ ತವರೂರಿಂದ ನನ್ನ ಲಾಗ್ಸ್ಗಳನ್ನ ನೋಡ್ತಾ ಇದ್ದಾರೆ ಅಂತ ಹೇಳಿ. ಎಸ್, ಇನ್ನು ನೋಡ್ರಿ ನಮ್ಮ ಅಥಣಿಯ ಬಸ್ ಸ್ಟ್ಯಾಂಡ್ ನೋಡ್ರಿ ಇದು. ಸೊ ನಾವು ಕಾಲೇಜ್ ಟೈಮಲ್ಲಿ ಇರಬೇಕಾದ್ರೆ ಕನ್ಸ್ಟ್ರಕ್ಷನ್ ಬೇರೆ ಇತ್ತು, ಇವಾಗ ಸ್ವಲ್ಪ ತುಂಬ ಇಂಪ್ರೂವ್ಮೆಂಟ್ ಆಗೈತೆ ಅಥಣಿ ಬಸ್ ಸ್ಟ್ಯಾಂಡ್ ಒಳಗೆ. ಸೊ ಇವಾಗ ನಾವು ಅಥಣಿ ಬಸ್ ಸ್ಟ್ಯಾಂಡ್ದಾಗ ಬಂದ್ವಿ. ಇನ್ನು ಇಲ್ಲಿಂದ ಬೇರೆ ಬಸ್ನ ಹಿಡ್ಕೊಂಡು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಬೇಕು. So let's go.
ಇನ್ನು ಇದೆಲ್ಲ ಅಟ್ಮಾಸ್ಫಿಯರ್ ನೋಡಿ ನನಗೆ ಭಾಳ ಖುಷಿ ಆಗ್ಲಿಕ್ಕತ್ತದ. Because ಹೆಣ್ಮಕ್ಳಿಗೆ ಹಾಗೆ ಅಲ್ರಿ, ತವ್ರೂರು ನೋಡಿದ ತಕ್ಷಣ ಏನೋ ಒಂಥರ ಭಾಳ ಖುಷಿ ಆಗ್ತೈತಿ. ಸೊ ನೋಡ್ಬೋದು, ಯಾವಾಗ ಯಾವಾಗಾದ್ರೂ ನಾವು ಬಂದಿರ್ತೀವಿ ಕಾಲೇಜ್ ಟೈಮ್ದಲ್ಲಿ ಬೇರೆ ಕಡೆ ಊರಿಗೆಲ್ಲ ಹೋಗಬೇಕಾದ್ರೆ ಅದೆಲ್ಲ ನನಗೆ ನೆನಪುಗಳು ಮರಳಿಸ್ತಾ ಇತ್ತಿಲ್ಲೇ. ಸೊ ನೋಡ್ರಿ, ಇವಾಗ ಇಲ್ಲಿ ಬಸ್ ಸ್ಟಾಪ್ ಆಗ್ತೈತಿ. ಇವಾಗ ಇಲ್ಲಿಂದ ಮತ್ತೆ ನಾವು ಬೇರೆ ಬಸ್ನ ಹಿಡ್ಕೊಂಡು ಜರ್ನಿನ ಕಂಟಿನ್ಯೂ ಮಾಡಬೇಕು. ಇವಾಗ ಮತ್ತೆ ಹಾರೂಗೇರಿ ಬಸ್ ಹಿಡ್ಕೊಂಡು ನಾವು ಹೊರಟ್ವಿ. ಅಥಣಿ ಟು ಹಾರೂಗೇರಿ ಜರ್ನಿ ಸ್ಟಾರ್ಟ್ ಆಯ್ತು ನಮಗಿವಾಗ. ಸ್ವಲ್ಪ ಮೋಡ ಆಗಿತ್ತು, ಮಳೆ ಬರೋ ವಾತಾವರಣ ಎಲ್ಲ ಇತ್ತು. ಸೊ ನೋಡ್ಬೋದು, ಸುತ್ತಲೂ ಕಬ್ಬು, ಇದೆಲ್ಲ ಹೊಳಸಲ್ ಏರಿಯಾ. ಸೊ ಭಾಳ ಖುಷಿ ಆಗ್ಲಕತ್ತಿತ್ತು ಅದು ಕ್ಲೈಮೇಟ್ ನೋಡಿ ನನಗೆ. ಮೇಲ್ಗಡೆ ಮೋಡ ಆಗಿತ್ತು, ಹಾಗೆ ಸ್ವಲ್ಪ ಬಿಸಿಲು ಇತ್ತು. ಆ ಒಂದು ಮಿಕ್ಸ್ಡ್ ಒಂದು ವಾತಾವರಣ ಇತ್ತಲ್ಲ, ಭಾಳ ಖುಷಿ ಕೊಡ್ತಾ ಇತ್ತು ನನಗೆ. ಸೊ ನೋಡ್ರಿ, ಎಷ್ಟು ಚೆನ್ನಾಗಿ ಗ್ರೀನರಿ ಇತ್ತು. ನನಗಂತೂ ಭಾಳ ಖುಷಿ ಆಗ್ತಾ ಇತ್ತು ಇದೆಲ್ಲ ನೋಡಿ. ಇವಾಗ ನೋಡ್ರಿ, ಕೃಷ್ಣಾ ನದಿ ಬಂತು ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ the famous river Krishna ನದಿ. ಸೊ ಇದು ದರೂರಲ್ಲಿ ಬರುತ್ತೆ. ನೀರು ಅಷ್ಟಕ್ಕಷ್ಟೇ ಇದೆ, ಅಷ್ಟೊಂದು ಇಲ್ಲಾಗಿತ್ತು. ಸೊ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಈ ಸರ್ತಿ ಅಷ್ಟು ನೀರಿಲ್ಲ ಇಲ್ಲಿ, ಇಲ್ಲಾಂದರೆ ರೋಡ್ ಮೇಲೆಲ್ಲ ಹರಿಯುತ್ತೆ ಈ ನದಿ. ಸೊ ನೋಡ್ರಿ, ಎಷ್ಟು ಚೆನ್ನಾಗಾಗಿದೆ. ಬಟ್ ಓಕೆ, ನೀರಿದೆ, ಹಂಗೆ ಅಷ್ಟು ಕಮ್ಮಿನೂ ಇಲ್ಲ, ಅಷ್ಟು ಜಾಸ್ತಿನೂ ಇಲ್ಲ. ಸೊ ಮೀಡಿಯಮ್ ರೇಂಜಲ್ಲಿ ನೀರಿದೆ. ಸೊ ನಾವಿವಾಗ ಊರಿಗೆ ಹೋದ್ವಿ. ಹೋಗೋ ಅಷ್ಟರಲ್ಲಿ ಫುಲ್ಲು ಮಳೆ ಬಂದು ತೋರಿಸ್ಕೊಂಡು ಹೋಗಿದ್ವಿ. ಅಷ್ಟು ಅನ್ಕೊಂಡ್ರೆ 6 ಗಂಟೆ ಆಗಿತ್ತು. ಸೊ ಮನೆ ಬಂದು ಸೇರಿದ್ವಿ ನಾವಿವಾಗ.
ನೋಡ್ರಿ, ಇವನು ನಮ್ಮ ತಂಗಿ ಮಗ. ಹಾಯ್ ಹೇಳು, ಸೇ ಹಾಯ್.
ಸೊ ನಾವು ಸ್ವಲ್ಪ ಮನೇಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ ಫ್ಯಾಮಿಲಿ ಜೊತೆ. ಇನ್ನು ಲಾಗ್ ಅಷ್ಟು ನಾನು ಕಂಟಿನ್ಯೂ ಮಾಡಲಿಲ್ಲ, ಸ್ವಲ್ಪ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಮಲ್ಕೊಂಬಿಟ್ವಿ. ಇನ್ನೇನಿದ್ರು ನೆಕ್ಸ್ಟ್ ಮಾರ್ನಿಂಗ್ ನನ್ನ ಲಾಗ್ ಕಂಟಿನ್ಯೂಟಿ ಆಗ್ತೈತೆ ನೋಡಿರಿ. ಇದು ನೆಕ್ಸ್ಟ್ ಮಾರ್ನಿಂಗ್ ಲಾಗ್ ನೋಡ್ರಿ. ನನಗೆ ನೈಟ್ ಫುಲ್ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಲಾಗ್ ಅಷ್ಟಕ್ಕಷ್ಟೇ ಅಲ್ಲಿ ಮಾಡಿ ಮುಗಿಸ್ಬಿಟ್ಟೆ. ಇದು ನೆಕ್ಸ್ಟ್ ಮಾರ್ನಿಂಗ್ ಲಾಗ. ಇಲ್ಲಿ ಇವತ್ತು ನೈವೇದ್ಯ ಇತ್ತು, ದೇವಿಗೆ ಹೋಳಿಗೆ ಮಾಡೋದಿತ್ತು ಇವತ್ತು ಮನೆಯೊಳಗೆ. ಸೊ ಹಾಗಾಗಿ ಅದು ತುಂಬ ಲೇಟ್ ಆಗುತ್ತೆ ಅಂತೇಳಿ ಬ್ರೇಕ್ಫಾಸ್ಟಿಗೆ ನಾನಿಲ್ಲೇ ಉಪ್ಪಿಟ್ಟು ಮಾಡಿದ್ದೀನಿ ನೋಡ್ರಿ. ಬೇಗ ಕ್ವಿಕ್ಕಾಗಿ ಆಗುವಂಥ ತಲೆ ಪಟ್ಟಂತ ಐಡಿಯಾ ಬರೋದು ಉಪ್ಪಿಟ್ಟು ನೋಡ್ರಿ. ಸೊ ಹಾಗಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿರಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತೈತಿ ಉಪ್ಪಿಟ್ಟು, ಆದರೂ ನಾನು ಒಂದು ಸ್ವಲ್ಪ ಸ್ಪೀಡ್ ಮೋಷನ್ದಾಗ ತೋರಿಸ್ತೀನಿ ನಿಮಗೆ ಉಪ್ಪಿಟ್ಟು ನಾನು ಯಾವ ಥರ ಮಾಡ್ತೀನಿ ಅಂಥೇಳಿ. ಸೊ ಇದಾಗಿತ್ತು ಇವತ್ತಿನ ಒಂದು ಜರ್ನಿ ಎಲ್ಲ. I hope ನಿಮಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಈ ಊರಿನ ಒಂದು ಜಾತ್ರೆಯು ಹೇಗಿರುತ್ತೆ ಅಂತ ನಾನೆಲ್ಲ ಒಂದು ತೋರಿಸ್ತೀನಿ. ಸೊ ತುಂಬ ಎಕ್ಸೈಟಿಂಗ್ ಆಗಿದೆ ವ್ಲಾಗ್. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.